ಭಾರತದ ಅತ್ಯಂತ ಹಾಂಟೆಡ್ F2 ಬಿಲ್ಡಿಂಗ್, ವಾಲ್ಮೀಕಿ ನಗರ, ಚೆನ್ನೈ. ತಮಿಳುನಾಡಿನ ರಾಜಧಾನಿ ಚೆನ್ನೈ ಬಂಗಾಳಕೊಲ್ಲಿಯ ಕೋರಮಂಡಲ್ ಕರಾವಳಿಯಲ್ಲಿದೆ. ಆದರೆ ನಗರವು ಇದಕ್ಕೆ ಸಂಪೂರ್ಣವಾಗಿ ವ್ಯತಿರಿಕ್ತವಾಗಿ ಕೆಲವು ಡಾರ್ಕ್ ಬದಿಗಳಿಗೆ ಹೆಸರುವಾಸಿ. ಅಂಬೇಡ್ಕರ್ ರಸ್ತೆಯಲ್ಲಿರುವ ವಾಲ್ಮೀಕಿ ನಗರದಲ್ಲಿರುವ ಈ ಮನೆ ಚೆನ್ನೈನ ಅತ್ಯಂತ ಗೀಳುಹಿಡಿದ ಸ್ಥಳಗಳಲ್ಲಿ ಒಂದಾಗಿದೆ. ಈ ಸ್ಥಳವು ಚೆನ್ನೈ ವಿಮಾನ ನಿಲ್ದಾಣದಿಂದ ಸುಮಾರು 15 ಕಿಮಿ ದೂರದಲ್ಲಿದೆ. ಮನೆಯಲ್ಲಿಯೇ ಆತ್ಮಹತ್ಯೆ ಮಾಡಿಕೊಂಡ ಮಹಿಳೆಯ ತಂದೆ ಇದರ ಮಾಲೀಕರಾಗಿದ್ದಾರೆ. ಆಕೆಯ ಸಾವಿನಿಂದ 10 ವರ್ಷಗಳಿಂದ ವಾಸಸ್ಥಾನವು ಕಾಡುತ್ತಿದೆ. ಮಗಳು ಸತ್ತು ವರ್ಷಗಳ ನಂತರ ಮನೆಯಲ್ಲಿ ವಾಸವಾಗಿದೆ. ಅವಳು ಮಧ್ಯರಾತ್ರಿಯ ನಂತರ ಸಂದರ್ಶಕರಿಗೆ ಮನೆಯನ್ನು ತೆರೆಯುತ್ತಾಳೆ ಮತ್ತು ಅತಿಥಿಗೆ ಸಿಗಬೇಕಾದ ಎಲ್ಲ ಆತಿಥ್ಯವನ್ನು ನೀಡುತ್ತಾಳೆ. ಗೂಗಲ್ ಕೂಡ ಈ ಮನೆಯನ್ನು ತನ್ನ ನಕ್ಷೆಯಲ್ಲಿ ಗೀಳು ಹಿಡಿದಿದೆ ಎಂದು ಗುರುತಿಸುತ್ತದೆ. ಜನರು ವಾಸ್ತವವಾಗಿ ಅನೇಕ ಬಾರಿ ಮನೆಯ ಕಿಟಕಿಗಳಿಂದ ಹುಡುಗಿಯೊಬ್ಬಳು ಅಳುವುದನ್ನು ಕೇಳಿದ್ದಾರೆ. ಅವರು ಹಿಂದೆ ನಡೆದಾಗ ಮೊಬೈಲ್ ಸಿಗ್ನಲ್ಗಳು ನಿಲ್ಲುತ್ತವೆ ಮತ್ತು ಪರದೆಯು ಮಿನುಗಲು ಪ್ರಾರಂಭಿಸುತ್ತದೆ. ಬೆಳಗಿನ ಜಾವದ ಕತ್ತಲೆಯಲ್ಲಿ ಬಾಲಕಿ ಬಾಗಿಲು ಮುಚ್ಚುತ್ತಿರುವುದು ಹೆಚ್ಚಾಗಿ ಕಂಡುಬಂದಿದೆ.